ಅರಳದ ಮಲ್ಲಿಗೆ ಅಳುತ್ತಿದೆ
ಲೇ ಅಲ್ಲೋಡು.
ತಮ್ಮ.
ಮೆಲ್ಲಗೆ.
ಮನೆ ಮಕ್ಕಳನ್ನ ಸರಿಯಾಗಿ ನೋಡ್ಕೊಳಕ್ ಬರಲ್ವೇನ್ರಿ? ಇಂಥವ್ರಿಗೆ ಎಷ್ಟಾದ್ರೂ ಅಷ್ಟೇ.
ಚಿವು.
ತಮ್ಮನ ವಿಷಯಕ್ಕೆ ಬೇಜಾರಾಗ್ಬೇಡ್ವೋ.
ಏನ್ ಮಾಡ್ಲು, ಅವ್ನ್ ಕುಡಿಯೋ ಚಟಕ್ ಮನೇಲಿ ಯಾರಿಗೂ ನೆಮ್ಮದಿ ಇಲ್ಲ ಕಣೋ.
ತಮ್ಮನ್ನ ಸರಿಯಪ್ಪ.
ಮಗ ಸಂತೆ ಹೋಗಿ ಬರ್ತೀನಿ.
ಮಗ ನಿಮ್ಮ ಅಪ್ಪ ಅಲ್ವಾ ಅವರು?
ಹೌದು.
ಅಷ್ಟೆಲ್ಲ ಕುಡಿತಿದ್ರು, ಹೇಗೋ ಬಿಟ್ರು ಅವರು.
ಅಪ್ಪನ ಶಿಬಿರಕ್ಕೆ ಹಾಕಿ ಕುಡಿಯೋದ್ ಬಿಟ್ರು, ನಿನ್ ತಮ್ಮನ್ನು ಶಿಬಿರಕ್ಕೆ ಹಾಕು.
ಇರೋ ಸಾಲಕ್ಕೆ ಇನ್ನೂ ಖರ್ಚಾಗುತ್ತೋ.
ಯಾರೋ ಹೇಳಿದ್ದು ಬಸವ ಮಾರ್ಗ ವ್ಯಸನ ಮುಕ್ತ ದೇವಾಲಯದ ಶಿಬಿರದ ಐವತ್ತೈದನೇ ಶಿಬಿರ ಅವರದ್ದು. ಅಲ್ಲಿ ಫ್ರೀ ಆಗಿ ಹತ್ತು ದಿವಸದ ಟ್ರೀಟ್ಮೆಂಟ್ ಮಾಡ್ತಾರೋ. ಪುರುಷರಿಗೆ ಅಷ್ಟೇ ಅಲ್ಲ, ಹೆಣ್ಮಕ್ಳಿಗೆ ಕೂಡ ಪ್ರತ್ಯೇಕವಾಗಿ ಕುಡಿತ ಬಿಡಿಸುವ ಶಿಬಿರನ ಇವರು ಆಯೋಜಿಸಿದ್ದಾರೆ.
ಯಾವಾಗೋ, ಎಲ್ಲಿ?
ಯಾವಾಗ, ಎಲ್ಲಿ? ಎಲ್ರಿಗೂ ನಮಸ್ತೆ, ನಾನು ನಿಮ್ಮ Dhanushkumar d Shetty. ಬಸವ ಮಾರ್ಗ ವ್ಯಸನ ಮುಕ್ತ ದೇವಾಲಯ ಇವರ ಐವತ್ತೈದನೆಯ ಹತ್ತು ದಿನಗಳ ಉಚಿತ ಕುಡಿತ ಬಿಡಿಸುವ ಶಿಬಿರವನ್ನು ಆಯೋಜಿಸಿದ್ದಾರೆ.
ಈಗ ನಾವು ಇದು ಮೂರನೇ ಬ್ರಾಂಚು ಆಸ್ಪತ್ರೆ ವಿತ್ ರಿಹ್ಯಾಬಿಲಿಟೇಷನ್.
ಬಸವ ಮಾರ್ಗ ಸಂಸ್ಥೆಯ ಹೈಟೆಕ್ ಆಸ್ಪತ್ರೆ ವ್ಯವಸ್ಥೆ ಕೂಡ ಇದೆ. ದಿನದ ಇಪ್ಪತ್ನಾಲ್ಕು ಗಂಟೆಗಳ ಸೇವೆಯಲ್ಲಿರುವ ಈ ಸಂಸ್ಥೆ ಎಷ್ಟು ಸಾವಿರಾರು ಜನಗಳನ್ನ ವ್ಯಸನ ಮುಕ್ತರನ್ನಾಗಿ ಮಾಡಿ ಅವ್ರ ಮನೆಯಲ್ಲಿ ನೆಮ್ಮದಿ ವಾತಾವರಣನ ಸೃಷ್ಟಿ ಮಾಡಿದ್ದಾರೆ. ಹಾಗೆ ಇಲ್ಲಿ ಕಟ್ಟುನಿಟ್ಟಾದ ಪೌಷ್ಟಿಕ ಆಹಾರ ಮತ್ತೆ ವಸತಿ ವ್ಯವಸ್ಥೆ ಇವರದ್ದೇ ಆಗಿರುತ್ತೆ. ಹಾಗೆ ಯೋಗಾಸನ, ಧ್ಯಾನ ಮತ್ತು ಇನ್ನು ಹಲವಾರು ಆಕ್ಟಿವಿಟೀಸ್ ಇವರು ನಿಮಗೆ ಮಾಡಿಸ್ತಾರೆ. ಈ ಉಚಿತ ಶಿಬಿರದಲ್ಲಿ ಯಾವುದೇ ತರದ ಫೀ ಕೂಡ ಇರಲ್ಲ. ಬಸವ ಮಾರ್ಗ ಸಂಸ್ಥೆಯಲ್ಲಿ ಗಂಡಸರಾಗ್ಲಿ ಹೆಂಗಸರಾಗ್ಲಿ ಹತ್ತು ದಿವಸದಲ್ಲಿ ಕುಡಿತನ ಇವ್ರು ಬಿಡಿಸ್ತಾರೆ. ವ್ಯಸನ ಮುಕ್ತ ಆಗೋ ಆಸೆ ಇದ್ದರೆ ಇವಾಗಲೇ ಇಲ್ಲಿ ಭೇಟಿ ಕೊಡಿ. ಇನ್ನೂ ಹೆಚ್ಚಿನ ಮಾಹಿತಿಗೆ ಕೆಳಕಾಡ್ತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಲೊಕೇಶನ್ ಬಂದ್ಬಿಟ್ಟು Hebbal industry area, Beval quarters, Mysuru five seven double zero one seven.